Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾವು ಊರಿಂದ ಬಂದಮೇಲೆ ಇದು ವ್ಲಾಗ್ ಮೊದಲನೇ ಬಾರಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬಂದಮೇಲೆ ಕೆಲವೊಂದೆಲ್ಲ ಕೆಲಸಗಳಿತ್ತಲ್ವ, ಮಾಡ್ಕೊಂಡ್ವಿ. ಹಾಗಾಗಿ ಸ್ವಲ್ಪ ಲೇಟಾಗಿ ಆಗ್ತಾಯಿದೆ. ಅಪ್ಲೋಡಿಂಗ್ ಕೂಡ ಸ್ವಲ್ಪ ಲೇಟ್ ಮಾಡೇ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು ಊರಿಗೆ ಹೋಗಿ ಬಂದಮೇಲೆ. ಹಾಗೆ ಬೇರೆ ಕಡೆ ಅಲ್ಲಿ ಇಲ್ಲಿ ಕೂಡ ಕರೀತಾ ಇದ್ರಲ್ವ, ಅವ್ರ ಮನೆಗೆ ಕೆಲವೊಂದು ಮನೆಗಳಿಗೂ ಕೂಡ ಹೋಗಬೇಕಾಗಿತ್ತು. ಸೊ ಅಲ್ಲಿ ಕೂಡ ಹೋಗಿ ಬಂದ್ವಿ.
ಫ್ರೆಂಡ್ಸ್, ನಾನಿವತ್ತು.
ನೈನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಊರಿನ ಎಲ್ಲ ಕ್ಲೀನ್ ಮಾಡಬೇಕಲ್ವ, ತುಂಬ ಗಲೀಜಾಗ್ಬಿಟ್ಟಿರುತ್ತೆ. ಯಾರಾದರೂ ಇದ್ದರೆ ಕ್ಲೀನ್ ಮಾಡ್ತಾರೆ. ಸೊ ಯಾರೂ ಇಲ್ಲದೆ ಹೋದರೆ ಈ ಥರ ಗಲೀಜು ಆಗೋದಂತೂ ಗ್ಯಾರಂಟಿ. ಸೊ ಬಂದಮೇಲೆ ಮತ್ತೆ ನಾವು ಮನೆ ಕ್ಲೀನ್ ಮಾಡ್ಕೊಂಡ್ವಿ. ಹಾಗಾಗಿ ಕೆಲವೊಂದು ಮನೆಗೆ ಬೇಕಾದಂಥ ಐಟಮ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ನಿನ್ನೆ ಫೋರ್ ತರ್ಟಿಗೆಲ್ಲ ಹೊರಗಡೆ ಹೋಗಿ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ, ಕಿಚನ್ಗೆ ಸಂಬಂಧಪಟ್ಟಿದ್ದು. ಸೊ ದಿನಸಿ ಎಲ್ಲ ಖಾಲಿಯಾಗಿತ್ತಲ್ವ, ಅದನ್ನು ತೊಗೊಂಡು ಬಂದಿದ್ದೀನಿ. ಹಾಗೆ ಜೋಡಿಸ್ತಾ ನಿಮ್ಮ ಜೊತೆ ಮಾತಾಡಿಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡಿದ್ರು ಆಯಿತು ಅಂತ ಸೊ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಸೊ
ಇನ್ನು ನಮ್ಮನೆಗೆ ಬೇಕಾದಂಥ ಕೆಲವೊಂದು ಗ್ರೋಸರೀಸ್ಗಳನ್ನೆಲ್ಲ ತೊಗೊಂಡು ಬಂದಿದ್ನಲ್ವ, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಏನು ತೊಗೊಂಡು ಬಂದಿದ್ದೀನಿ, ಅದನ್ನು ಹೇಗೆ ಯೂಸ್ ಮಾಡ್ತೀವಿ, ಹಾಗೆ ಎಷ್ಟು ಮಂತ್ ಆಗುತ್ತೆ ನಮಗೆ ಕೆಲವೊಂದು ರೇಷನ್ಸ್ ಆಗಿರ್ಬೋದು. ಸೊ ಇದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಏನೆಲ್ಲ ತೊಗೊಂಡಿದ್ದೀನಿ ಒಂದು ಸರಿ ಚೆಕ್ ಮಾಡೋಣ. ಸೊ ಫಸ್ಟಿಗೆ ನಮ್ಮ ಐಟಮ್ಸ್ ಬಂದುಬಿಟ್ಟು ಇಷ್ಟಿರುತ್ತೆ. ಈ ಐಟಮ್ಸ್ ಎಲ್ಲ ನಾವು ಒಂದೊಂದು ಸಾರಿ ಒಂದೊಂದು ಮಂತ್ ಆಗುತ್ತೆ, ಹಾಗೆ ಒಂದೊಂದು ಸಾರಿ ಟೂ ಮಂತ್ ಆಗುತ್ತೆ. ಕೆಲವೊಂದು ರೇಷನ್ ಎಲ್ಲ ನೋಡ್ಕೊಂಡು ತೊಗೊಂಡಿರ್ತೀವಿ. ಹಾಗೆ ಬಂದ ತಕ್ಷಣ ನಾನು ಕೆಲವೊಂದು ಚೆಕ್ ಮಾಡ್ತೀನಿ. ಸೊ ಏನೆಲ್ಲ ತೊಗೊಂಡಿದ್ದೀನಿ, ಹಾಗೆ ಎಷ್ಟು ರೇಟ್ ಬಿತ್ತು. ಸೊ ಇದರಲ್ಲಿ ಕೆಲವೊಂದೆಲ್ಲ ಚೆಕ್ ಮಾಡಬೇಕಲ್ವ. ಸೊ ಚೆಕ್ ಮಾಡದೆ ಯಾವುದನ್ನು ಕೂಡ ಮನೆಯಲ್ಲಿ ಡೈರೆಕ್ಟಾಗಿ ಹೋಗಿ ಇಟ್ಕೊಳ್ಬಾರ್ದು. ಒಂದೊಂದು ಸಾರಿ ಏನು ಮಾಡ್ತಾರೆ ಅಂದರೆ, ಸೊ ನಾವು ಮಾಲಲ್ಲಿ ತೊಗೊಂಡು ಬಂದಿರ್ತೀವಿ, ಓಕೆ ಪರವಾಗಿಲ್ಲ ಎಲ್ಲ ಲಿಸ್ಟ್ ಇರುತ್ತೆ ಓಕೆ. ಇನ್ನು ಕೆಲವೊಬ್ಬರು ಅಂಗಡಿಯಲ್ಲಿ ತೊಗೊಂಡು ಬಂದು ಪ್ಯಾಕಿಂಗ್ ಮಾಡಿಸ್ಬಿಟ್ಟು ಸೊ ಆಮೇಲೆ ಮನೆಗೆ ತೊಗೊಂಡು ಬನ್ನಿ ಅಂಥೇಳಿ ಹೇಳಿಬಿಟ್ಟು ಅಲ್ಲೇ ಬಿಟ್ಟು ಬರ್ತಾರೆ. ಸೊ ಆ ಥರ ಮಾಡೋದ್ರಿಂದ ಅವರಿಗೂ ತುಂಬಾ ಲಾಸು. ಸೊ ಯಾಕೆ ಅಂತಂದರೆ ಸೊ ಅಂಗಡಿಯಲ್ಲಿ ಯಾವ ರೀತಿ ಇರ್ತಾರೆ ಅಂಥೇಳಿ ಗೊತ್ತಾಗೋದಿಲ್ಲ ಅಲ್ವಾ. ಸೊ ಪ್ಯಾಕಿಂಗ್ ಎಲ್ಲ ಒಂದೊಂದು ಸರಿ ಮಿಸ್ ಆಗ್ಬೋದು, ಹಾಗೆ ಕೆಲವೊಂದು ಐಟಮ್ಸ್ ಎಲ್ಲ ಹಾಕಿದ್ದೀವಿ ಅಂಥೇಳಿ ಹಾಕ್ದೇ ಇರ್ಬೋದು. ಸೊ ಈ ಥರದ್ದು ನಮಗೆ ರೇಷನ್ ಅಂಗಡಿಯಲ್ಲಿ ಸುಮಾರು ಸರ್ತಿ ಆಗಿದೆ. ಸೊ ಆ ಥರ ಆಗಬಾರ್ದು ಅಂದರೆ ನಾವು ಕೆಲವೊಂದು ಐಟಮ್ಸನ್ನು ನಾವು ಮಾಲಲ್ಲಿ ತೊಗೊಂಡು ಬರ್ತೀವಿ, ವಿತ್ ಪ್ರೂಫ್ ಇರುತ್ತಲ್ವ. ಸೊ ನಾವು ಹೋಗಿ ಅವರಿಗೆ ಕೇಳ್ಬೋದು. ಹಾಗಾಗಿ ಸೊ ರೇಷನ್ ಅನ್ನೋದು ನಾವು ಟೂ ಮಂತ್ಸಿಗೆ ಒಟ್ಟಿಗೆ ಹಾಕಿರ್ತೀವಿ ಕೆಲವೊಂದು.
ಇನ್ನು ಕೆಲವೊಂದು ರೇರಾಗಿ ಬಳಸುವಂಥದ್ದನ್ನೆಲ್ಲ ಸ್ವಲ್ಪ ಕಡಿಮೆನೇ ತೊಗೊಂಡು ಬಂದಿರ್ತೀವಿ. ಯಾಕಂದರೆ ಜಾಸ್ತಿ ತೊಗೊಂಡು ಬಂದರೆ ಹುಳ ಎಲ್ಲ ಹತ್ಬಿಡುತ್ತಲ್ವ. ಸೊ ತರಬೇಕಾದ್ರೇ ಸ್ವಲ್ಪನೇ ತರಬೇಕು, ಅದಾದಮೇಲೆ ಮತ್ತೆ ಖಾಲಿ ಆಯಿತು ಅಂದರೆ ಹೋಗಿ ತರ್ಬೋದು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರಲ್ವ, ಸೊ ಅಷ್ಟು ಜನದ ಮೇಲೆ ರೇಷನನ್ನು ಹಾಕಿರ್ತೀರಿ. ಸೊ ನಮ್ಮ ಮನೆಯಲ್ಲಿ ಕಡಿಮೆ ಇರೋದ್ರಿಂದ ನಾನು ಈ ಮಂತು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ ರೇಷನ್. ಇನ್ನು ಕೆಲವೊಂದು ಐಟಮ್ಸ್ ಎಲ್ಲ ನಾವು ಬೇರೆ ಕಡೆ ತೊಗೊಳ್ತೀವಿ. ನಮಗೆ ಕೂಪನ್ಸ್ ಎಲ್ಲ ಇರುತ್ತೆ, ಹಾಗೆ ಮೂರ್ನಲ್ಲಿ ರಿಲಯನ್ಸ್ನಲ್ಲಿ ಕೆಲವೊಂದು ಆಫರ್ ಇರುತ್ತೆ. ಸೊ ಆಫರ್ ಮೇಲೆ ನಾನು ರೇಷನನ್ನು ಹಾಕ್ಕೋತೀನಿ. ಸೊ ಹಾಗಾಗಿ ಅಷ್ಟೊಂದು ಭಾಳ ರೇಷನ್ ಏನು ಮನೆಗೆ ಹತ್ತೋದಿಲ್ಲ. ಕೆಲವೊಂದು ಐಟಮ್ಸ್ ಎಲ್ಲ ಹೋಗಿ ಈ ಥರದ್ದು ಮಾಲ್ಗಳಲ್ಲಿ ತೊಗೊಂಡು ಬಂದಿರ್ತೀನಿ. ಸೊ ಇನ್ನು ಏನೇ ತೊಗೊಂಡು ಬಂದ್ರೂ ಮನೆಗೆ ಬಂದಮೇಲೆ ಒಂದು ಸಾರಿ ಚೆಕ್ ಮಾಡ್ಕೊಂಬಿಡ್ತೀನಿ. ಸೊ ನಮಗೂ ಕೂಡ ಗೊತ್ತಾಗುತ್ತಲ್ವ. ಈಗ ಹೇಳಬೇಕು ಅಂದರೆ ಒಂದೊಂದು ಅಂಗಡಿಯಲ್ಲಿ ಒಂದೊಂದು ರೇಟ್ ಇರುತ್ತೆ, ಒಂದೊಂದು ಮಾಲ್ನಲ್ಲಿ ಒಂದೊಂದು ರೇಟ್ ಇರುತ್ತೆ. ಸೊ ಹಾಗಾಗಿ ಟೂ ರುಪೀಸ್ ತ್ರೀ ರುಪೀಸ್ ಕಡಿಮೆ ಅಂತ ಅಂದ್ಕೊಂಡ್ರೂ ಇದರಿಂದ ನಾವು ಫೈವ್ ಹಂಡ್ರೆಡ್ ತೌಸಂಡ್ ತನಕ ಉಳಿಸ್ಬೋದು ಅಷ್ಟು ರೇಷನ್ ತೊಗೊಂಡ್ರೆ. ಸೊ ಹಾಗಾಗಿ ರೇಷನ್ನಲ್ಲಿರುವಂಥ ಬಿಲ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ನಾನು ಇಷ್ಟೊಂದು ರೇಷನ್ಸ್ ತೊಗೊಂಡು ಬಂದಿದ್ದೀನಿ. ಅಂದರೆ ಮನೆಯಲ್ಲಿ ಆಲ್ಮೋಸ್ಟ್ ರೇಷನ್ಸ್ ಇತ್ತು, ನಾನು ಕೆಲವೊಂದು ಡ್ರೈ ಫ್ರೂಟ್ಸ್ಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಡ್ರೈ ಫ್ರೂಟ್ಸ್ ನಾವು ಹೊರಗಡೆ ಹೋಗಿ ತೊಗೊಂಡು ಬಂದಿರ್ತೀವಲ್ವ, ಸೊ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ ಕೆಲವೊಂದು ಮಾಲ್ಗಳಲ್ಲಿ. ಸೊ ಹಾಗಾಗಿ ಅಲ್ಲಿ ತೊಗೊಂಡಿರ್ತೀನಿ. ಸೊ ಇದನ್ನೆಲ್ಲ ಕಂಪ್ಲೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ನಾರ್ಮಲಾಗಿ ಕೆಲವೊಂದು ಐಟಮ್ಸ್ ತೊಗೊಂಡು ಬರೋದಕ್ಕಿಂತ ಈ ಥರದ್ದು ಸ್ನ್ಯಾಕ್ಸ್ ಆಗಿರ್ಬೋದು, ಹಾಗೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಸೊ ಈ ಥರದ್ದು ನಮ್ಮ ಮನೇಲಿ ಸಿಕ್ಕಾಪಟ್ಟೆ ತಿಂತಾರೆ, ಮಕ್ಕಳು ಕೂಡ ಇಷ್ಟಪಡ್ತಾರಲ್ವ. ಹಾಗಾಗಿ ಒಟ್ಟಿಗೆ ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ. ಒನ್ ಮಂತ್ ಆಗ್ಬೇಕು ಅಷ್ಟೇ, ಇನ್ನು ಜಾಸ್ತಿ ಏನು ತೊಗೊಂಡು ಬಂದು ಇಟ್ಕೊಳ್ಳೋದಿಲ್ಲ. ಸೊ ಖಾಲಿ ಆದ ಹಾಗೆಲ್ಲ ತೊಗೊಂಡು ಬರ್ಬೋದಲ್ವ, ಮತ್ತು ಸುಮ್ಮನೆ ತೊಗೊಂಡು ಬಂದು ಇಟ್ಕೊಂಡು ಅವಕ್ಕೆಲ್ಲ ಹುಳ ಹತ್ತಿಸ್ಕೊಂಡು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ತೊಗೊಂಡು ಬಂದಿರ್ತೀನಿ. ಇನ್ನು ಇದ್ರ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಾಗದೇ ಇರೋರಿಗೆ ಇದೊಂದು ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ ಆಗಿರುತ್ತೆ ಚಿಕ್ಕದಾಗಿ. ಸೊ ಇದೊಂದು ಮಂಗಲ್ ದೀಪ ಅಂಥೇಳಿ ಇದ್ರ ಬಗ್ಗೆ ನಾನು ರಿವ್ಯೂ ಕೊಡ್ತಾ ಇದ್ದೀನಿ. ಎಷ್ಟೊಂದು ಜನರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ, how to used, ಹೇಗೆ ಯೂಸ್ ಮಾಡಬೇಕು, ಸೊ ಇದರಲ್ಲಿ ಏನೇನೆಲ್ಲ ಇರುತ್ತೆ, ಇದು ಮನೆಯಲ್ಲಿ ಯಾಕೆ ಹಚ್ಚಬೇಕು ಅನ್ನೋದ್ರ ಬಗ್ಗೆ ಚಿಕ್ಕ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ.
ಇತ್ತೀಚಿನ ದಿನಗಳಲ್ಲಿ ನಾವು ಸಗಣಿನ ಯೂಸ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀವಿ. ಸಗಣಿ ಯೂಸ್ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ನಮ್ಮ ಆರೋಗ್ಯ ಹೆಚ್ಚಿಸುತ್ತದೆ. ಅದರಿಂದ ಹುಳಗಳಾಗೋದಿಲ್ಲ, ದ್ವಾಮಿಗಳಾಗೋದಿಲ್ಲ, ಹಾಗೆ ಚಿಕ್ಕ ಚಿಕ್ಕ ನೊರ್ಜ್ ಅಂತ ಹೇಳ್ತೀವಲ್ವ, ಅದೂ ಆಗೋದಿಲ್ಲ. ಸೊ ಅದು ಯೂಸ್ ಮಾಡ್ತಾಯಿದ್ವಿ ಸಗಣಿನ. ಸೊ ನಾವು ಸಗಣಿನ ಬಿಟ್ಟು.
ಇನ್ನು ಸಗಣಿ ಯೂಸ್ ಮಾಡೋದು ಬಿಟ್ಟ ಮೇಲೆ ಕೆಲವೊಂದು ಸಮಸ್ಯೆಗಳಿಗೆ ನಾವು ತುತ್ತಾಗಿರ್ತೀವಿ, ಆದರೂ ಕೂಡ ನಮಗೆ ಗೊತ್ತಾಗೋದಿಲ್ಲ.
ಈಗೆಲ್ಲ ನೋಡ್ತಾ ಇದ್ದೀರಲ್ವ, ಆರೋಗ್ಯದಲ್ಲಿ ಎಷ್ಟು ವ್ಯತ್ಯಾಸ ಕಾಣ್ತಾ ಇದೆ ಅಂಥೇಳಿ. ಹಾಗಾಗಿ ಈ ದೀಪವನ್ನು ಮನೆಯಲ್ಲಿ ಹಚ್ಚಿದ್ರೆ ಸಾಕು, ನಿಮ್ಮ ಆರೋಗ್ಯ ಕೂಡ ಹೆಚ್ಚಿಗಾಗುತ್ತೆ. ಹಾಗೆ ಮಕ್ಕಳಿಗೆ ದ್ವಾಮಿಗಳ ಕಾಟ ಇರೋದಿಲ್ಲ, ನೊರ್ಜಿ ಇರೋದಿಲ್ಲ, ಹಾಗೆ ಚಿಕ್ಕ ಚಿಕ್ಕ ಮನೆಯಲ್ಲಿರುತ್ತಲ್ವ ಹುಳಗಳು ಇರೋದಿಲ್ಲ. ಸೊ ಫ್ರೆಶ್ ಆಗಿರುವಂಥ ಗಾಳಿಯನ್ನು ಇದನ್ನು ಕೂಡ ಕೊಡುತ್ತೆ. ಇದರಿಂದ ನಮ್ಮ ಆರೋಗ್ಯದಲ್ಲಿ ಕೂಡ ತುಂಬಾ ವ್ಯತ್ಯಾಸ ಕಾಣ್ಬೋದು. ಸೊ ಇದು ಪ್ಯಾಕಿಂಗ್ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿರುತ್ತೆ. ಸೊ ಮೇಲ್ಗಡೆ ಒಂದು ಕವರ್ ಕೊಟ್ಟಿರ್ತಾರೆ, ಅದನ್ನು ಕೂಡ ಓಪನ್ ಮಾಡಬೇಕು. ಒಳಗಡೆ ನೋಡಿ ಎಷ್ಟು ಪೀಸಸ್ ಇದೆ ಅಂದರೆ ನೈನ್ ಪೀಸಸ್ ಇದೆ. ಹಾಗೆ ತ್ರೀ ಕಲರ್ನಲ್ಲಿದೆ. ನಿಮಗೆ ಕಲರ್ನಲ್ಲಿ ಬೇಕು ಅಂತಂದರೆ ಡಿಫ್ರೆಂಟ್ ಕಲರ್ನಲ್ಲಿ ಕೂಡ ಸಿಗುತ್ತೆ. ಸೊ ನಾನು ಈ ಥರ ತೊಗೊಂಡಿದ್ದೀನಿ. ಇದು ಪ್ಯೂವರ್ ಆಗಿ ಸಗಣಿಯಿಂದ ಮಾಡಿರ್ತಾರೆ. ಸೊ ಇದನ್ನು ಹೇಗೆ ಹಚ್ಚಬೇಕು ಅಂತ ತೋರಿಸ್ತೀನಿ ನೋಡಿ. ಸೊ ಈ ರೀತಿಯಾಗಿ ಬೊಟ್ಟಲ್ ಟೈಪ್ ಇರುತ್ತೆ. ಅದನ್ನು ಸ್ವಲ್ಪ ಬೆಂಕಿಗೆ ಹಚ್ಚಿಬಿಟ್ಟು ಅದು ಕೆಳಗಡೆ ಇಡೋದಕ್ಕೆ ಒಂದು ಚಿಕ್ಕದಾಗಿರುವಂಥದ್ದು ಸ್ಟೂಲ್ ಕೂಡ ಕೊಟ್ಟಿದ್ದಾರೆ. ಸೊ ಅದರ ಮೇಲೆ ಇಡಬೇಕು ಹಚ್ಚಿ ಮನೆಯಲ್ಲಿ. ಎಷ್ಟು ದಿನ ಹಚ್ಚಬೇಕು ಅಂತಂದರೆ ವೀಕಿಗೆ ಎರಡು ಸಾರಿ ಹಚ್ಚಿದ್ರೆ ಸಾಕು, ಆರಾಮ್ಸೆ ಆಗಿ ನಡೆಯುತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ನೋಡಿ ನೀವು ವ್ಯತ್ಯಾಸ ಎಷ್ಟು ಕಾಣ್ತೀರಾ ಅಂಥೇಳಿ. ಮಕ್ಕಳಿದ್ದರೆ ಇದು ತುಂಬಾ ಅವಶ್ಯಕತೆ ಇದೆ. ಸೊ ಅವಾಗೆಲ್ಲ ಸಗಣಿಯಿಂದ ಉರಿಯನ್ನು ಹಚ್ಚಿಬಿಟ್ಟು ಮನೆಯೆಲ್ಲ ಹಿಡಿತಾಯಿದ್ರು. ಸೊ ಅದು ಈಗ ಮಾಡೋಕ್ಕಾಗಲ್ಲ ಅಲ್ವಾ, ಅಂಥವ್ರಿಗಾಗಿ ಇದು ಒಂದು ಬೆಸ್ಟ್ ಅಂತ ಹೇಳ್ಬೋದು. ಮಕ್ಕಳಿದ್ದರೆ ಇದು ತುಂಬಾ ಬೆನಿಫಿಟ್ ಇದೆ. ಹಾಗಾಗಿ ಇದನ್ನು ಯೂಸ್ ಮಾಡ್ಕೊಳ್ಳಿ. ಇದು ನಿಮಗೆ ಯೂಸ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತಂದರೆ ಹಿಂದ್ಗಡೆ ಕೊಟ್ಟಿರ್ತಾರೆ, ಅದೊಂದು ಸರಿ ಓದ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಪದೇ ಪದೇ ತೊಗೊಳ್ತಾ ಇರ್ತೀರ. ಇನ್ನು ಅದಾದಮೇಲೆ ಮನೆ ಕೆಲಸ ಕಂಪ್ಲೀಟಾಗಿ ಮುಗಿಸ್ಕೊಂಡಿದ್ದೀನಿ. ಸೊ ನಾನಿನ್ನು ಪಾರ್ಲರ್ಗೆ ಹೋಗ್ತಾಯಿದ್ದೀನಿ. ಪಾರ್ಲರ್ಗೆ ಯಾಕೆ ಹೋಗ್ತಾಯಿದ್ದೀನಿ ಅಂತ ಕೆಲವೊಬ್ರು ಅಂದ್ಕೊಳ್ಬೋದು. Because ನಾನೊಬ್ಬರು ಯೂಟ್ಯೂಬರ್ ಆಗಿರೋದ್ರಿಂದ ನಮ್ಮ ಸ್ಕಿನ್ ಹೇಗಿರುತ್ತೋ ಅಷ್ಟರ ಮಟ್ಟಿಗೆ ನಾವು ವೀಡಿಯೋಸನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಬೇರೆಯವರು ಕೂಡ ನಾವು ಬಳಸಿರುವಂಥ ಪ್ರಾಡಕ್ಟನ್ನು ಬಳಸ್ತಾ ಇರ್ತೀರ. ಸೊ ಅಂಥವ್ರ ಸ್ಕಿನ್ ಯಾವ ರೀತಿ ಇರುತ್ತೆ ಇದ್ರದ್ದೆಲ್ಲ ಮಾಹಿತಿ ನಮಗೂ ಕೂಡ ಗೊತ್ತಿರಬೇಕಲ್ವ. ಸೊ ಹಾಗಾಗಿ ಎಷ್ಟು ಸ್ಕಿನ್ ಟೈಪ್ಸ್ನವರಿಗೆ ಯಾವ ರೀತಿಯಾಗಿ ಕ್ರೀಮ್ಗಳನ್ನು ಅಪ್ಲೈ ಮಾಡಬೇಕು, ಇದರಿಂದ ಬೆನಿಫಿಟ್ಸ್ ಇದೆ ಹೇಗೆ, ಹಾಗೆ ಕೆಲವೊಬ್ರಿಗೆ ಗೊತ್ತಾಗೋದಿಲ್ಲ ಹೇಗೆ ಕ್ರೀಮ್ಗಳನ್ನು ಅಪ್ಲೈ ಮಾಡ್ಕೋಬೇಕು ಅಂತೇಳಿ, ಅಂಥವ್ರಿಗಾಗಿ ತಿಳಿಸ್ಕೊಡೋದಕ್ಕೋಸ್ಕರ ನಾನು ಪಾರ್ಲರ್ಗೆ ಹೋಗ್ತಾಯಿದ್ದೀನಿ. ಇನ್ನು ಪಾರ್ಲರ್ನಲ್ಲಿ ಕೂಡ ಕೆಲವೊಂದು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ.
ಇನ್ನು ಅಲ್ಲಿಂದ ಬರಬೇಕಾದ್ರೆ ಟೈಮ್ ಬೇರೆ ಆಗಿಬಿಟ್ಟಿತ್ತಲ್ವ. ಸೊ ಅಮ್ಮಂದು ಸ್ಕೂಲು ಒನ್ ತರ್ಟಿಗೆಲ್ಲ ಸ್ಕೂಲ್ ಬಿಟ್ಬಿಡುತ್ತೆ. ಸೊ ಅವಳನ್ನು ಕರ್ಕೊಂಡು ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಅವಳು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಹೇಳಿದ್ಲು. ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಿಸ್ಕೊಂಡು ಜ್ಯೂಸ್ ಕುಡಿಸ್ಕೊಂಡು ಕರ್ಕೊಂಡು ಹೋದ್ರಾಯಿತು ಅಂತ ಅಂದ್ಕೊಂಡು ಹೋಟೆಲ್ಗೆ ಬಂದಿದ್ದೀವಿ. ಅಲ್ಲಿ ನೋಡ್ತಾ ಇದ್ದೀರಲ್ವ, ಇನ್ನು ಜ್ಯೂಸಿಗೆ ಆರ್ಡರ್ ಮಾಡಿದ್ವಿ. ಅಲ್ಲಿ ತನಕ ಅವಳು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದ್ಲು, ಹಾಗಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಅಲ್ಲಿ ಲೈಟಾಗಿ ಸಾಂಗ್ ಎಲ್ಲ ಹಾಕಿದ್ರಲ್ವ, ಅವಳಿಗೆ ಇಷ್ಟ ಆಗಿರುವಂಥದ್ದು, ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಅಲ್ಲಿರೋರು ಎಲ್ಲರೂ ಅವಳನ್ನು ಎಂಕರೇಜ್ ಮಾಡ್ತಾಯಿದ್ರು. ಸೊ ಇಲ್ಲಿ ಅಂತಲ್ಲ, ಎಲ್ಲಿ ಹೋದ್ರೂ ಅವಳಿಗೆ ಏನು ಮಾಡಬೇಕು ಅಂತ ಅನಿಸುತ್ತೋ ಅದನ್ನು ಮಾಡಿಬಿಡ್ತಾಳೆ. ಸೊ ಹಾಗಾಗಿ ಅವಳಿಗೇನು ರೆಸ್ಟ್ರಿಕ್ಷನ್ ಏನೂ ಹಾಕೋದಿಲ್ಲ. ಸೊ ಚೆನ್ನಾಗಿ ಮಾಡ್ತಾಯಿದ್ಲು ಅಂತೇಳಿ ಎಲ್ಲರೂ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು ಅವಳಿಗೆ. ಇನ್ನು ಅದಾದಮೇಲೆ ಜ್ಯೂಸ್ ಕೂಡ ಬಂತಲ್ವ. ಸೊ ಅವಳು ಜ್ಯೂಸ್ ಏನು ಆರ್ಡರ್ ಮಾಡಿದ್ಲು ಅಂದರೆ ವಾಟರ್ ಮೆಲನ್ ಆರ್ಡರ್ ಮಾಡಿದ್ಲು. ನಾನು ಆ್ಯಪಲ್ ಜ್ಯೂಸ್ ಆರ್ಡರ್ ಮಾಡಿದ್ದೆ. ಇನ್ನು ಇನ್ನು ಅವಳಿಗೆ ಇಷ್ಟ ಆಗಿರುವಂಥ ಜ್ಯೂಸ್ ಆಗಿರೋದ್ರಿಂದ ಅವಳು ತುಂಬ ಖುಷಿಯಲ್ಲಿ ಕುಡಿತಾಯಿದ್ಲು. ಅವಳ ಆ್ಯಂಗಲ್ ನೋಡಬೇಕು, ಯಾವ್ಯಾವ ಆ್ಯಂಗಲ್ನಲ್ಲಿ ಹೇಗೆ ಕುಡಿತಾ ಇದ್ದಾಳೆ ಜ್ಯೂಸ್ ಅಂತ. ಯಾಕಂದರೆ ಡಿಫ್ರೆಂಟಾಗಿ ಟ್ರೈ ಮಾಡ್ತಿರ್ತಾಳೆ, ಬಿದ್ದರೆ ಗೊತ್ತೇ ಇಲ್ಲ. ಸೊ ಹಾಗಾಗಿ ಅವಳನ್ನು ನಾವು ಕುಡಿಯೋದಕ್ಕಿಂತ ಮುಂಚೆ ಅವಳನ್ನು ಕುಡಿಸ್ಬಿಡ್ಬೇಕು. ಯಾಕಂದರೆ ಒಂದು ಕ್ಷಣ ಕೂತಲ್ಲಿ ಕೂತ್ಕೊಳ್ಳೋದಿಲ್ಲ. ಅದರಲ್ಲೂ ಅವಳಿಗೆ ಇಷ್ಟ ಆಗಿರುವಂಥ ಸಾಂಗೆಲ್ಲ ಹಾಕಿದ್ರಲ್ವ, ಡ್ಯಾನ್ಸ್ ಮಾಡ್ಕೊಂಡು ಕುಡಿಯೋದು, ಸೊ ಹಾಡು ಹಾಡ್ಕೊಂಡು ಕುಡಿಯೋದು. ಸೊ ಸ್ಕೂಲಲ್ಲಿ ಏನು ಹೇಳಿರ್ತಾರೆ ಅವತ್ತಿನ ಡೇ ಫುಲ್ ಅದನ್ನೆಲ್ಲ ಹೇಳ್ತಾ ಆ ಜ್ಯೂಸ್ ಜೊತೆಗೆ ಎಂಜಾಯ್ ಮಾಡ್ತಾಯಿದ್ಲು. ಸೊ ಏನೇನೆಲ್ಲ ಆಗಿರುತ್ತೆ ಸ್ಕೂಲಲ್ಲಿ ಅದನ್ನೆಲ್ಲ ಪಿನ್ ಟು ಪಿನ್ ಹೇಳ್ತಿರ್ತಾಳೆ. ಸೊ ಅವಳ ಮಾತು ಕೇಳಿಕೊಂಡು ನಾವು ಕೂಡ ಜ್ಯೂಸ್ ಆರ್ಡರ್ ಮಾಡಿದ್ದೆಲ್ಲ, ಸೊ ನಾನು ಕೂಡ ಕುಡಿತಾ ಇದ್ದೆ. ಸೊ ನಾನು ಜ್ಯೂಸ್ ಬಂದುಬಿಟ್ಟು ಆ್ಯಪಲ್ ಜ್ಯೂಸ್ ಆರ್ಡರ್ ಮಾಡಿದ್ದೆ. ಸೊ ಚೆನ್ನಾಗಿ ಮಾಡಿದ್ರು, ಪರವಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಫಸ್ಟ್ ಟೈಮ್ ಹೋಗಿದ್ನಲ್ವ, ಸೊ ಚೆನ್ನಾಗಿ ಮಾಡಿದ್ರು. ಇನ್ನು ನಮಗೆ ಯಾವಾಗೆಲ್ಲ ಜ್ಯೂಸ್ ಕುಡಿಬೇಕು ಅಂತ ಅನಿಸುತ್ತೋ, ಸೊ ಈ ಥರ ಯಾವಾಗಲಾದರೂ ಒಂದು ಸಲ ಹೊರಗಡೆ ಬಂದು ಕುಡಿತಾ ಇರ್ತೀವಿ. ಆಲ್ಮೋಸ್ಟ್ ಮನೆಯಲ್ಲೇ ರೆಡಿ ಮಾಡಿರ್ತೀವಿ. ಒಂದು ಕೇಸ್ ಒಂದೊಂದು ಸಾರಿ ಆಗೋದಿಲ್ಲ ಅಲ್ವಾ, ಅಂಥ ಟೈಮ್ನಲ್ಲಿ ನಾವು ಈ ಥರ ಹೊರಗಡೆ ಬಂದು ಜ್ಯೂಸನ್ನು ಕುಡಿತೀವಿ. ಸೊ ಅಮ್ಮನೂ ಕೂಡ ಫೈನಲಾಗಿ ಜ್ಯೂಸ್ ಕುಡಿತಾ ಎಂಜಾಯ್ ಫುಲ್ ಎಂಜಾಯ್ ಮಾಡ್ತಾ ಇರ್ತಾಳೆ ಯಾವಾಗ ನೋಡಿದ್ರು ಅವಳು. ಸೊ ಟಯರ್ಡ್ ಅನ್ನೋದೇ ಆಗೋದಿಲ್ಲ. ಹಾಗೆ ಅಮ್ಮಂದು ಜನವರಿ ಟ್ವೆಂಟಿ ಸಿಕ್ಸ್ ಸ್ಪೀಚ್ ಇದೆ ಅಲ್ವಾ, ಆ ಸ್ಪೀಚ್ ಕೂಡ ಅವಳಿಗೆ ರೆಡಿ ಮಾಡಬೇಕು. ಇನ್ನು ಮನೆಗೆ ಹೋಗಿ ತುಂಬ ಕೆಲಸಗಳಿದೆ. ಆ ಕೆಲಸದಲ್ಲಿ ಅವಳದು ಸ್ಪೀಚ್ ಒಂದು ಕೂಡ ರೆಡಿ ಮಾಡಿಸಿ ಅಂತ ಹೇಳಿ ಹೇಳಿದ್ರಲ್ವ, ಸೊ ಅದನ್ನು ರೆಡಿ ಮಾಡಬೇಕು. ಸೊ ಇನ್ನು ಫೈನಲಿ ಜ್ಯೂಸ್ ಅಂತೂ ಕುಡಿದ್ವಿ. ಸೊ ಇನ್ನು ಮನೆಗೆ ಹೋಗ್ತಾ ಇದ್ದೀವಿ. ಮತ್ತು ಈ ಬ್ಲಾಗ್ ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ. ಇನ್ನು ಮನೆಗೆ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡೆ, ಸೊ ಆಗಲೇ ಇಲ್ಲ. ಹಾಗಾಗಿ ನೈಟು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತಿನ ಸೀರೆದು ಕುಚ್ಚು ರೆಡಿ ಮಾಡ್ತಾಯಿದ್ದೀನಿ. ಕುಚ್ಚು ರೆಡಿ ಮಾಡೋದಕ್ಕಿಂತ ಮುಂಚೆ ಈ ರೀತಿಯಾಗಿ ನಾವು ಮಾರ್ಕ್ ಹಾಕ್ಕೊಂಡಿರಬೇಕು. ಈ ಮಾರ್ಕ್ ಬಂದುಬಿಟ್ಟು ನಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ಅಷ್ಟು ಡಿಸ್ಟೆನ್ಸ್ ಮೇಲೆ ಮಾರ್ಕನ್ನು ಹಾಕ್ಕೊಳ್ಬೇಕು. ಕೆಲವೊಬ್ಬರು ಹಾಫ್ ಇಂಚಿಗೆ ಹಾಕ್ಕೊಳ್ತಾರೆ, ಇನ್ನೊಬ್ಬರು ಕೆಲವೊಬ್ಬರು ಒಂದು ಇಂಚು, ಒಂದೂವರೆ ಇಂಚು, ಸೊ ಈ ಥರ ಹಾಕ್ಕೊಳ್ತಾರೆ. ನಾನಿಲ್ಲಿ ಒಂದೂವರೆ ಇಂಚಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಸೊ ನಾನು ನೈಟಿಂದನೇ ಈ ಥರ ಕುಚ್ಚುಗಳನ್ನು ಹಾಕಬೇಕಾದ್ರೆ ನೈಟೇ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಅಮ್ಮು ಅಪ್ಪು ಇರ್ತಾರಲ್ವ, ಮಾಡೋದಕ್ಕೆ ಬಿಡೋದೇ ಇಲ್ಲ. ನಾನೇನೋ ಒಂದು ರೆಡಿ ಮಾಡಿಟ್ಟು ಹೋಗಿರ್ತೀನಿ, ಬಟ್ ಅವರನ್ನೆಲ್ಲ ಅದನ್ನೆಲ್ಲ ಪೂರ್ತಿ ಮಿಕ್ಸ್ ಮಾಡಿಬಿಟ್ಟು ಕಲಸಿ ಏನೇನೋ ಮಾಡಿಬಿಟ್ಟಿರ್ತಾರೆ. ನಮಗೆ ಕುಚ್ಚು ಹಾಕೋದಕ್ಕೂ ಕೂಡ ಬರೋದಿಲ್ಲ. ಸೊ ಆ ಥರ ಮಾಡ್ತಾರೆ. ಇದಕ್ಕೆಲ್ಲ ಸ್ಪೇಸ್ ಬೇಕು, ಹಾಗೆ ತುಂಬ ಡಿಸ್ಟರ್ಬೆನ್ಸ್ ಕೂಡ ಇರಬಾರ್ದು. ಹಾಗಾಗಿ ನೈಟು ನಾನು ತುಂಬ ಫ್ರೀ ಇರ್ತೀನಲ್ವ, ಸೊ ನೈಟೇ ಮಾಡ್ಕೊಂಡ್ಬಿಟ್ಟಿರ್ತೀನಿ ಕೆಲವೊಂದು ವರ್ಕ್ಗಳನ್ನು. ಇನ್ನು ಈ ವರ್ಕ್ ಬಂದುಬಿಟ್ಟು ನಾನು ಟೂ ಡೇಸ್ ಆದಮೇಲೆ ಕೊಡಬೇಕು. ಹಾಗಾಗಿ ಇವತ್ತು ಈ ವರ್ಕ್ ಕಂಪ್ಲೀಟ್ ಆಯಿತು ಅಂದರೆ ಈ ಬ್ಲಾಗಲ್ಲಿ ಎಂಡಲ್ಲಿ ಬರುತ್ತೆ. ಇಲ್ಲದೆ ಹೋದರೆ ನೆಕ್ಸ್ಟ್ ಬ್ಲಾಗ್ ಇರುತ್ತಲ್ವ, ಆ ಬ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ ಏನು ವರ್ಕ್ ಮಾಡಿದ್ದೀನಿ ಅಂಥೇಳಿ. ಕೆಲವೊಂದು ವರ್ಕ್ಗಳು ಕಂಪ್ಲೀಟಾಗಿ ಆಗೋದೇ ಇಲ್ಲ, ಟೈಮ್ ತೊಗೊಳುತ್ತೆ. ಸೊ ಇವತ್ತು ಮಾಡಬೇಕಂದಿದ್ದು ನಾಳೆ ಆಗುತ್ತೆ, ನಾಳೆ ಮಾಡಬೇಕಂದಿದ್ದು ನಾಡ್ದಾಗುತ್ತೆ. ಈ ಥರ ನನಗೆ ಟೈಮ್ ತೊಗೊಳುತ್ತೆ. ಕೆಲವೊಂದು ವರ್ಕ್ಗಳು ಟೈಮ್ ಇತ್ತು ಅಂದರೆ ಆಗಿಂದಾಗಲೇ ಮಾಡಿ ಫಿನಿಷ್ ಮಾಡಿಬಿಟ್ಟಿರ್ತೀನಿ. ಯಾಕಂದರೆ ನೆಕ್ಸ್ಟ್ ಯಾವ ವರ್ಕ್ ಬರುತ್ತಂತೇಳಿ ಗೊತ್ತಾಗೋದಿಲ್ಲ ಅಲ್ವಾ. ಇನ್ನು ಈ ಸೀರೆ ಕುಚ್ಚು ಬಂದುಬಿಟ್ಟು ನಾನು ಬಿಫೋರೇ ಮಾಡ್ಕೊಂಡಿದ್ದೆ, ಬಟ್ ಇದು ನೆಕ್ಸ್ಟ್ ಬ್ಲಾಗಲ್ಲಿ ಹಾಕಬೇಕು ಅಂತ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ಈ ಬ್ಲಾಗಲ್ಲಿ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಈ ಕುಚ್ಚನ್ನು ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ಡಬಲ್ ಸ್ಟ್ಯಾಂಡ್ ಕುಚ್ಚು ಅಂತೇಳಿ. ಸೊ ಇದು ಸಿಂಪಲ್ಲಾಗಿ ಕೇಳಿದರು ನಮ್ಮ ಕಸ್ಟಮರು, ಹಾಗಾಗಿ ಅವ್ರಿಗೆ ಇಷ್ಟ ಆಗೋ ಥರನೇ ಸಿಂಪಲ್ಲಾಗಿ ಹಾಕಿ ಕೊಟ್ಟಿದ್ದೀನಿ. ಚೆನ್ನಾಗಿದೆ ಅಲ್ವಾ? ಈ ಕುಚ್ಚು ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಕುಚ್ಚು ಬಂದುಬಿಟ್ಟು ಗ್ರ್ಯಾಂಡ್ ಸ್ಯಾರಿಗೆ ಹಾಕ್ಕೊಳ್ಬೋದು, ಸಿಂಪಲ್ ಸ್ಯಾರಿ ಹಾಕ್ಕೊಬೋದು, ಬ್ಲೌಸಿಗೆ ಕೂಡ ಮಾಡ್ಕೊಳ್ಬೋದು. ಈಗೆಲ್ಲ ಫೇಮಸ್ ಆಗಿಬಿಟ್ಟಿದೆ ಅಲ್ವಾ, ಹಾಗಾಗಿ ಈಗ ತೋರಿಸ್ತಾ ಇದ್ದೀನಿ.
ಹಾಗೆ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಹೊಸ ರೀತಿಯಾದಂತಹ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.